ಕಣ್ಣಿದ್ದು ಕುರುಡರಂತೆ ವರ್ತಿಸುತ್ತಿರುವ ಅಧಿಕಾರಿಗಳು. ಹಳಿಯಾಳ ಗ್ರಾಮದ ಕೋಳಿ ಓಣಿಯಿಂದ ಹುಲಗಬಾಳ್ ರಸ್ತೆವರೆಗೂ ಸುಮಾರು 15 ವರ್ಷಗಳಿಂದ ರಸ್ತೆನೇ ಮಾಡಿಲ್ಲ. ಕಣ್ಣಿದ್ದು ಕುರುಡರಂತೆ ವರ್ತನೆ ತೋರುತ್ತಿದ್ದಾರೆ. ಗ್ರಾಮದ ಸುವ್ಯವಸ್ಥೆ ಕಾಪಾಡಬೇಕಿದ್ದ ಅಭಿವೃದ್ಧಿ ಅಧಿಕಾರಿಗಳು ಜಾಣ ಮೌನರಂತೆ ವರ್ತಿಸುತ್ತಿರುವುದಾದರೂ ಏಕೆ? ಭಯಾನಕ ಡೆಂಗ್ಯೂ ಪ್ರಕರಣಗಳು ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಸರ್ಕಾರ ಈ ರೋಗದಿಂದ ಮುಕ್ತಿ ಹೊಂದಲು ಹಲವು ಪ್ರಯತ್ನ ಮತ್ತು ಅಧಿಕಾರಿಗಳ ಜೊತೆಗೆ ಮುನ್ನೆಚ್ಚರಿಕೆ ಸಭೆ ನಡೆಸುತ್ತಿದ್ದಾರೆ. ಆದರೆ ಹಳಿಯಾಳ ಗ್ರಾಮದಲ್ಲಿ ಜನರ ಯೋಗಕ್ಷೇಮ ಮರೆತು ಬೇಜವಾಬ್ದಾರಿತನದಿಂದ ಕೆಲಸ ಮಾಡುತ್ತಿದ್ದಾರೆ. ಗಾಂಧೀಜಿಯವರ ಕನಸಿನಂತೆ ರಾಮರಾಜ್ಯವಾಗಬೇಕಾದರೆ ಹಳ್ಳಿಗಳು ಮೊದಲು ಅಭಿವೃದ್ಧಿಯಾಗಬೇಕು. ಆದರೆ ಆ ಭಾಗ್ಯ ಇಂತಹ ಅಧಿಕಾರಿಗಳಿಂದ ಸಾಧ್ಯವಿಲ್ಲ. ಗ್ರಾಮ ಪಂಚಾಯತ್ ಅಧ್ಯಕ್ಷರು ಮತ್ತು ಸದಸ್ಯರು ಆರಿಸಿ ಬರೋದಾದರೂ ಏಕೆ? ಗ್ರಾಮದಲ್ಲಿ ಹಲವಾರು ಸಮಸ್ಯೆಗಳಿದ್ರೂ ತಮ್ಮ ಮೋಜು ಮಸ್ತಿಯಲ್ಲಿದ್ದಾರೆ. ಚುನಾವಣೆ ಸಂದರ್ಭದಲ್ಲಿ ಹಲವು ಆಶೆ ಆಮಿಷ ಒಡ್ಡಿ ಜನರಿಂದ ಮತ ಪಡೆದು ಈಗ ಅಭಿವೃದ್ಧಿ ಮರೆತು ಬಲು ಗತ್ತಿನಲ್ಲಿದ್ದಾರೆ. ಇಂತಹ ಪ್ರತಿನಿಧಿಗಳು ನಮಗೆ ಬೇಕಾ ಎಂದು ಸಾರ್ವಜನಿಕರು ತಮ್ಮ ಅಳಲನ್ನು ಮಾಧ್ಯಮದ ಮುಂದೆ ತೋಡಿಕೊಂಡರು.
ಹಾದಿ ಇಲ್ರಿ, ನೆಟ್ಟಗೆ ಹೋಗ್ಲಾಕ ಬರಂಗಿಲ್ಲ, ಬರ್ಲಾಕ ಬರಂಗಿಲ್ಲ, ದಂಧೆಗೆ ಗಿರಾಕಿ ಬರಂಗಿಲ್ಲ ರೀ. ಹಾದಿ ಇಲ್ಲ, ನಮ್ಮ ಮನಿಗೆ ಬರ್ಲಾಕತ್ತಾರು. ಮತ್ತು ನಮಗೆಲ್ಲ ಥರ ನಮ್ಮ ಸಣ್ಣ ಸಣ್ಣ ಮಕ್ಳು ಅದಾವೆ ರೀ, ಕೊಳಚಿ ಎಲ್ಲ ಹೊಲಸು ಐತ್ರಿ ಇಲ್ಲಿ. ಹ್ಯಾಂಗೆ ರೀ ಹಾಯುದು? ಮಕ್ಳ ತೊಗೊಂಡು ಹ್ಯಾಂಗಾರ ನಿಂದ್ರುದು ರೀ ಇಲ್ಲಿ? ಹೇಳೋಣ ಹಾಕ್ತೀವಿ, ಓಟ್ ಹಾಕ್ತಾರೆ ರೀ, ಮಾಡ್ತೀವಿ ಅಂತಾರೆ. ಹಿಂದಾಗಡ್ಸಿ ಮಾಡಿ ಹೋಗಂಗಿಲ್ಲ ರೀ ಅವ್ರು. ಹ್ಞೂ ಅಂದು ಹೋಗ್ತಾರು. ಒಮ್ಮೆ ಬಂದು ಮಾಡ್ತೀವಿ ಮಾಡ್ತೀವಿ ಅಂತಾರು, ಯಾರೂ ದಾದ್ ತಗೋವಾರ್ರಿ. 5-6 ವರ್ಷ, 10-15 ವರ್ಷ ಆತು ರೀ, ಇದನ್ನ ಹೇಳ್ತಾರೆ ನಮ್ಗೆ.
ಹೆಚ್ಚು ಹೆಚ್ಚಾತು.
ಹೆಚ್ಚಾತು ಒಟ್ಟು.
ಇದು ಎಷ್ಟು ವರ್ಷ ಆಗಿಲ್ಲ ರಸ್ತೆ ರೀ?
ಇದು ರಸ್ತೆ 15 ವರ್ಷ ಆಗಿ ಹೋಗೈತ್ರಿ. ನಾವು ಬಂದು 20 ವರ್ಷ ಆತು ಕರಿ, ಒಂದು ದಿನ ಹಾದಿ ಇಲ್ರಿ ಇಲ್ಲಿ ನೆಟ್ಟಗೆ.
ನೋಡ್ರಿ ಸರ, ನಮ್ಗೆ ಪಂಚಾಯತಿ ರಸ್ತೆ ಒಳಗೆ ಇಲ್ಲೆಲ್ಲ ಗಲೀಜು ಭಾಳ ಆಗೈತೆ ರೀ. ಸಾಲಿ ಹುಡುಗರಿಗೆ ಹೋಗ್ಲಾಕ ಬರ್ಲಾಕ ಅನುಕೂಲ ಇಲ್ರಿ. ದಾಸ ಸೊಳ್ಳೆ ಹುಡುಗರಿಗೆ ಆರಾಮ್ ತಪ್ಪಲ ಐತ್ರಿ. ಯಾರು ಕೇರ್ ತಗೋರ್ರಿ. ಮತ್ತು ಪಂಚಾಯತಿ PDO ಸಾಹೇಬ್ರಿಗೆ ಹೇಳಿದ್ವಿ ರೀ, ಎಲ್ಲ ಅಧ್ಯಕ್ಷರಿಗೆ ಹೇಳಿದ್ವಿ ರೀ. ಯಾರೂ ಅವ್ರು ನಮಗೆ ಅನುಕೂಲ ಮಾಡಿ ಕೊಡುವಾರ್ರಿ.
ನೀವಾದರೂ ಅಧಿಕಾರಿಗಳ ಕಣ್ಣು ತೆರೆಸಿ. ಹಲವು ಬಾರಿ ಹೇಳಿದರೂ ಪ್ರಯೋಜನ ಇಲ್ಲ. ಪಂಚಾಯಿತಿಯವರು ಲಂಚಕ್ಕೆ ಮುಗಿಬಿದ್ದಾರೆ. ಇನ್ನು ಪಂಚಾಯಿತಿಗೆ ಬೀಗ ಜಡಿಯುವುದೊಂದೇ ಬಾಕಿ ಎಂದು ನರಸವ್ವ ಕೋಳಿ ಆಕ್ರೋಶವಾಗಿ ಹೇಳಿದರು. ನಿಮಗೆ ನೀಗಲಿಲ್ಲ ಎಂದರೆ ಅಧಿಕಾರದಿಂದ ಕೆಳಗೆ ಇಳಿಯಿರಿ. ಮೇಲಾಧಿಕಾರಿಗಳಿಗೆ ತಿಳಿಸಿ ಹೇಗೆ ಮಾಡಿಸಿಕೊಳ್ಳಬೇಕೆನ್ನುವುದು ನಮಗೆ ಗೊತ್ತು. ನಿಮ್ಮ ಮಕ್ಕಳು ಇಲ್ಲಿ ಹಾಯುತ್ತಿದ್ದರೆ ಗೊತ್ತಾಗುತ್ತಿತ್ತು ಎಂದು ಹೇಳಿದರು.
ಒಟ್ಟ ನಮ್ಮ ಬರ್ಲಾಕ ಪೋಚನೆ ಬಂದ್ ಮಾಡ್ತಾನೆ ಅಂದ್ರೆ ಹ್ಯಾಂಗೆ ಮಾಡ್ರಿ? ಮಾಡ್ಲಿಕ್ಕೆ ನೀವು ಏನಾಯ್ತು ನೋಡು, ನಾವು ಬಂದು ಪಂಚಾಯತಿ ಕೀಲಿ ಹಾಕೋ ಅಂತದ್ ನಮ್ಮ ಮತ್ತೆಕ ಕರ್ತವ್ಯ ಐತಿ. ಇಲ್ಲಿ ಮುಂದೆ ಮುಂದೆ ತಿಳಿಸ್ತೀವಿ. ಬರ್ತಾನಂದ್ರೆ ಬರ್ರಿ, ವಾಲ್ಯಂದ್ರೆ ಇಲ್ಲಿಗೆ ಬಂದು ನೋಡ್ರಿ. ಯಾಕಂದ್ರೆ ಪಂಚಾಯತಿ ಅಂತರ ಐತಿ, ನೀವು ಅಂತರ ಕುಂಡಿರ್ತೀರಿ. ನಮಗೆಲ್ಲ ಕಾಲು ಹೋಗ್ಯಾವ ಮನ್ಯಾಗ ಕುತ್ಕೊಂಡ. ಹೆಂಗ ಇದು? ಇದಕ್ಕೆ ಯಾರು ಆಯ್ತೇನ್ರಿ? ಹೊಡ್ಸ್ ಹಾಕೋತೇವೆ, ಓಡಾಡಿ ಬಂದು ಬಂದು ಕುಂಡಿರ್ತೀರಿ. ದೊಂದ್ ದೊಂದ್ ರೂಪಾಯಿ ಮುಚ್ಚಿ ಕೈಯಾಗ ಕೊಡುದು, ಇದನ್ನು ಮುಚ್ಚೆ ಮಾಡಿ ಹೋಗಿ ಬರ್ಲೆ.
ನಿಮ್ಮ ಮಂದಿ ಹೇಳ್ಬೇಡ್ರಿ ಅಂತ ಹೇಳ್ತಾರ ಅವ್ರ.
ಹಾಂ, ಯಾನ್ ಹೇಳಬೇಡ ಬಿಡಬೇಡ ಇದನ್ನ ಯಾನ್ ಮಾಡಾಕತ್ತೀರಿ?
ಒಬ್ರು ಕೊಡ್ತಾರು, ಒಬ್ರು ಬಿಡ್ತಾರು.
ಒಳಗೆ ಲಂಚ ತಿಂತಿಂದು ಈ ಲಂಚಕ್ಕೆ ನಾವು ಗಪ್ ಇರೋದಿಲ್ರಿ ನಾ.
ಮಾತಾಡ.
ಏನ್ ಮಾತಾಡಕ್ಕೆ ಹೆಂಗೆ ಯಾಕೆ ಹಾಯ್ಬೇಕಲ್ಲ, ಬೇಕೋ ಬೇಡ.
ಅವ್ರ ಯಾಕೆ ಮಾತಾಡ್ಲಕ್ಕ? ಏನೆಲ್ಲ ಮಾತಾಡುದಿಲ್ಲ ಐತ್ರಿ.
ಕಾಲು ಲೀಟ್ರ್ ಬರ್ದಿಲ್ಲ, ಕಾಲು ಲೀಟ್ರ್ ಬರ್ದಿಲ್ಲ, ಒಟ್ಟ ಬಂದಿಲ್ಲವನ ಈ ಕಡೆ.
ನೀಗ್ತತಿಲ್ಲ ಕೇಳು.
ಹಾ?
ನೀಗ್ತತಿಲ್ಲ ಕೇಳು.
ನೀಗ್ಲಕ್ಕ ನಾವು ಬಂದ್ ಪಂಚಾಯತ್ ಕಿರಿ ಹಾಕ್ತು, ಮ್ಯಾಗ ತಿಳಿಸ್ತೀವಿ. ಯಾವ ಇರ್ತಾವ ಎದ್ದು ಬರ್ಬೇಕು ನೋಡಲ್ಲಿ. ಯಾಕ ಬಂದ್ ಗಾಡಿ ಕುರ್ಚಿ ಮ್ಯಾಗ ಕುಂಡಿರ್ತೀರಿ ನೀವು?
ಊರಾಗ ಇರುದು ಅದಕ್ಕೆ.
ಅದಾರಿ ಇವ್ರು, ಇದಕ್ಕ ಅದಾರಿ ಅವ್ರು.
ಊರಾಗ ಎಲ್ಲಾರ್ನು ಆರ್ಸ್ ಅನ್ನಕ ಅನ್ನೋದು.
ತಮ್ಮ ಮನಿ ಬೆಚ್ಚ ಮಾಡ್ಕೊಳಕ ಅದಾರು, ಇಲ್ಲಿ ಹಚ್ಚಾರ ನಮ್ಮನ್ನ.
ನಾವು ಬಡ್ರ, ನಾವು ಕೇಳಕ್ ಬರಂಗಿಲ್ಲ.
ಹಾ?
ನಾವು ಬಡ್ರ ಹೋಗಿ ಇದನ್ ಮಾಡೋಣ.
ಹೆಂಗ ಹಾಯ್ದಿಲ್ಲ ಹಾಯ್ದ ಅಲ್ಲಿ ಒಟ್ಟ ಯಾರು ಇಲ್ಲ.
ಅದ ಎದ್ ಬಿದ್ದ ಕೇಸಿಂದ ನಾ
ಹಾ.
ಮಂದಿ ಊರಾಗ ಹೆಂಗ ಐತಿ, ಮಂದಿ ಇಲ್ಲಿ ಹೆಂಗ್ ಮಾಡ್ತಾರ, ಇಲ್ಲಿ ಏನ್ ಮಾಡ್ತಾರ ಇವ್ರ?
ಯಾವ್ದ್ರ ಒಂದು ಅನ್ಕೋತ ನಿಂದಿರ್ತಾನು.
ಮಣ್ಣು ಮಾಡಾಕತ್ತಾರು ಒಳಗ್ ಕೂತ.
ನಮ್ಮ.